ಸೈನ್ಯನೇ ಇಲ್ಲ ಇವ್ನ್ಗೆ, ಒಂಟವ್ನೆ ರಾಜನಂಗೆ, ಬೆಳಗಾಗೋದ್ರಲ್ಲೇ ಬೆಳೆದ.
ಬಾಡೆ ಎಷ್ಟೊತ್ತಾತ್ ಹೇಳಪ್ಪ, ಸಾಕಿನ ಬೆಳಕಾಗೈತ್ಲೆ. ಸೂರ್ಯ ಮ್ಯಾಗ ಬಂದ ನೋಡಪ್ಪ, ನೋಡ ಸೂರ್ಯ ನೆತ್ತಿ ಮ್ಯಾಗ ಬಂದ, ಇನ್ನ ಎದ್ದೇಳಲ್ಲ, ಟೈಮ್ ಆಗೈತ್ ಹೇಳ. ಹೇಳವಲ್ಲ ಅಕ್ಕೆ ತೋಳ ನನಗೆ ಎಬ್ಬಿಸ.
ಹೇಳು ಅಣ್ಣ, ಅವ ಹೇಳ ಹೇಳಂತ ಹೇಳಂತಂದ ಎದ್ದೇಳು ಎದ್ದೇಳು ಅಣ್ಣ. ಏ, ನಿಮ್ ದೋಸ್ತ್ ಬಂದ್ರು ನೋಡಲ್ಲಿ.
ಏನು ಮಾರಾಯ, ನಮ್ ದೋಸ್ತ ಹಿಂಗ್ ಮಟ ಮಲ್ಗ್ಯಾನ ಇವ.
ಬಾಡ್ಯಾ ನಾ ಎಬ್ಸಿದ್ರು ಹೇಳವಲ್ಲ ನೋಡು.
ಓ ದೋಸ್ತ, ಹೇಳು.
ಬಾಡ್ಯಾ ನಾ ಎಬ್ಸಿದ್ರು ಹೇಳವಲ್ಲ.
ಏನು ಅಲ್ಲ, ದೊಡವಲ್ ಬೇಯಾಕತ್ತಾಳ, ನೀ ಇನ್ನ ಮಲಗಿ. ಹಾ, ಹೇಳು ಮಾರಾಯ, ಏನಿ ಸೂರ್ಯ ನೋಡಲ್ ನೆತ್ತಿ ಮ್ಯಾಲ ಬಂದಾನ ಹೇಳ.
ಬಾ ಮಗ, ಯಾವಾಗ ಬಂದೆ?
ಏ, ಅಲ್ಲ ಟೈಮ್ ಇದು ನೀ ಮಲಗುದ ನೋಡಂದಿಟ್ಟ ಟೈಮ್ ನೋಡಲ್ಲೇ.
ಏ, ಇನ್ನೂ ಭಾಳ ನಾನು ಐದು ಗಂಟೆ ಇನ್ನ ಮುಖತನ.
ಏ ಐದ ಮಧ್ಯಾಹ್ನ ಎರಡ್ ಆಗೈತಿ.
ಕಟ್ ಮಾಡ, ಕಟ್ ಮಾಡ ಮಗ.
ಯಾ ಐದು ಮರ
ನನಗೊಂದು ಭಾರಿ ಕನಸು ಬಿದ್ದಿತ್ತ, ಭಾರಿ.
ಕನಸ ಉಪ್ಪ ಮಾರಾಯ,
ಏ ಏ ಬಾರು, ಏ ಬಾಯ್ಲಿ, ಏ ಬಂದಾರ ಬಾರು, ಆದಲ್ಲ ಬ್ಯಾರೆ ಮಾಡ್ತಾನ ಬಾಯ್ಲಿ, ಬಂದಾರ ಬಾಯ್,
ಉಪ್ಪ ಮಾರಾಯ, ನಿನ್ ಸಂಬಂಧ ಮಾರಾಯ, ನೀ ಮೂರ್ ವರ್ಷದಿಂದ ಆತ್ ನನ್ನ ಕನಸು ಹೇಳಾಕತ್ತಿ.
ಬಂದಾರ ಬಾಯ್, ಬಂದಾರ ಬಾಯ್.
ನಿನ್ ಕನಸು ಕೇಳಿ ಸಾಕಾಗೈತೋ ಮಾರಾಯ ನನಗ. ನಿನ್ನ ಕನಸು ಮಾತ್ರ ಹೇಳ್ಬಾರ್ದು ದಯವಿಟ್ಟು.
ಏ ಆದಲ್ಲ, ಇವತ್ತು ಭಾರಿ ಬೀಳುತ್ತೆ ಇದು ಬೆಳ, ಇದು ಭಾರಿ ಬೀಳುತ್ತೆ ಇದು ಕನಸ.
ಏ ಮಾರಾಯ, ನಿನ್ ಕನಸ ಅಲ್ಲೋ, ಈ ಕನಸು ಹೇಳಾಕತ್ತೆ ನೀನು ಮೂರ್ ವರ್ಷ ಆತ. ಈ ಕನಸು ಕೇಳಿ ಕೇಳಿ ನನಗೂ ರಗಡಾತ. ನೀನ ಉದ್ಧಾರ ಆಗವಲ್ಲ, ಈ ಹೊಲಿಗೆ ಬಿಚ್ಚಿದ ಹಂಗ್ಯಾಗ ಅದಿ ಇನ್ನು ಮಟ. ಯಾವಾಗೂ ನಿನ್ ಕನಸು ಉದ್ಧಾರ ಆಗೋದು? ಹೋಗು ಮಾರಾಯ.
ದೋಸ್ತ, ಇವತ್ತು ಭಾರಿ ಕನಸು ಬಿದ್ದಿತ್ತ, ಹಂಗ ಬೆಳಿತೇನೆ ನಾನು ಕರೇನ. ಭಾರಿ ನೋಡಿದ್ ನೋಡಿದೆ ಅಂದ್ರ ನೀನ ದೋಸ್ತ ಹೆಂಗ್ ಬೆಳಿತೇನ ಅಂದ್ರ ನಾನ ಅಯ್ಯೋ ಯಾವನು ನೋಡ್ಬಾರ್ದ
ಹಾ, ಮೂರ್ ವರ್ಷ ಆತಲ್ಲ ಮಾರಾಯ, ನೀ ಹೇಳಾಕತ್ತಿದ್ದನ್ನ ನನಗ.
ದೋಸ್ತ. ಬೆಳದೆ ಅಂದ್ರ ಎಲ್ಲಾರು ಹಳೆ ಹುಡುಗಿಯಾರ ನಂಗ್ ಫೋನ್ ಹಚ್ಬೇಕ, ಹಂಗ ಬೆಳ್ಯಾವನ.
ಏನ್ ಬೇ ದೊಡವ ಹಿಂಗಂತಾನಲ್ಲ ಇವ.
ಏನಿಲ್ಲ ಬಾಡ್ಯಾ, ನೋಡನ್ ತಡಿ ಅವ್ನ. ಏ ಅವ್ನ ಕನಸಾರ ನೋಡ್ಬಿಡುನ್.
ಕಟ್ ಮಾಡ
ದೋಸ್ತ, ನಿನ್ ಕನಸು ಆಮ್ಯಾಲ ನೋಡೋಣ. ಈಗ ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ.
ತಡಿ, ಮಕ ಮಕ ತಕೊಂಡ್ ಬರ್ತೇನೆ ತಡಿ ದೋಸ್ತನ.
ಮಕ್ಕ ತಕೋ. ಹಾ, ತಕೋ ತಕೋ, ನಾನು ಇಲ್ಲೇ ನಿಂದಿರ್ತಾನೆ.
ಹೋಗೋಣ ದೋಸ್ತ,
ಹಾ, ಬಾ ಹೋಗೋಣ ಬಾ.
ತಂದ್ ಕರ್ಕೊಂಡ್ ಬಂದಿ. ಇಲ್ಲಿ ಯಾರ ಒಂದ್ ಹುಡುಗನು ಇಲ್ಪ, ಇಲ್ಲಿ ಯಾರ ಕರ್ಕೊಂಡ್ ಬಂದಿ ಮರ ನಾನು?
ಹುಡುಗಿಯಾರನ್ ತಗೊಂಡು ಏನ್ ಮಾಡ್ತೀವಿ ಮಾರಾಯ, ನಿನಗೆ ಎದಕ್ ಬೇಕು ಹುಡುಗಿಯಾರ? ಇನ್ನೂ ಕನಸು.
ಮ ಮತ್ತ ಅಲ್ಲಿ ಹೇಳಿದಿಲ್ಲ ಹುಡುಗ್ಯಾರ ಅದಾರ ಬಾ ಹೋಗೋಣ ಅಂತೇಳಿ.
ಏ ಅದಾರ ಅಂತ ಕರ್ಕೊಂಬಣ್ಣಿ, ಏನು ಇರಬೇಕಂತ ಏನ್ ರೂಲ್ಸ್ ಐತಿ? ಎಲ್ಲಿ ಇರ್ತಾರೋ ಮಾರಾಯ.
ಇಲ್ಲಿ ಒಬ್ರು ಇಲ್ಲ ಉಮ್ರಾ, ಸುತ್ತಲೂ ಯಾರು ಇಲ್ಲೇ ಇಲ್ಲ. ನಮ್ಮ ಮಕನ ಹಿಂಗ ಏನ್ ಮಕದರ್ಶನ ಸರಿ ಇಲ್ಲ ನಮ್ಮ.
ದೋಸ್ತನೇ, ಕಂಡ ಕನಸು ಅದನ್ನ ಈಡೇರ್ಸ, ತಾವು ಬರ್ತಾರ.
ಯಾರ ಎಂತೆಂತ ಹುಡುಗರ ಹುಡುಗ್ಯಾರ ಹಚ್ಚ ಅಡ್ಡಾಡತ್ತಾರ ನೋಡಾಕ್ ಬರ್ಲಂಗ. ನಮ್ಗೇನ ಸ್ಮಾರ್ಟ್ ಇಲ್ಲ ನಾನು, ಏನಾಗೈತ್ ನನಗ? ಚಂದ ಇಲ್ಲ ನಾನು.
ಅಲ್ಲೂ ಬೇಕಾದಷ್ಟು ಚಂದ ಅದಿ ಚಂದ ಅದಿ ಅಂತ ಏನ್ ಹುಡ್ಕೊಂಡ್ ಬರ್ತಾರ? ನಾ ರೊಕ್ಕ ಮಾಡು, ರೊಕ್ಕ ತಾವ ಹುಡ್ಕೊಂಡ್ ಬರ್ತಾರ.
ಹೌದು ದೋಸ್ತ, ನೀ ಅಂದಿದ್ ಕರೆ. ರೊಕ್ಕ ನಾವ್ ರೊಕ್ಕನೂ ಮಾಡೋದಿಲ್ಲ, ಯಾವ ಹುಡುಗನೂ ಬಿಡೋದಿಲ್ಲ. ನಡಿ ಹೋಗು ನಡಿ, ನಾವ್ ರೊಟ್ಟಿ ತಿಂದ್ ಮಕ್ಕೊಂಬ.
ನಾಡಿ ಸ್ಟಾಪ್ ಮಾಡು.